ಹಳಿಯಾಳದಲ್ಲಿ ಛಲವಾದಿ ನಾರಾಯಣಸ್ವಾಮಿ ಅವಮಾನಿಸಿದ ಕಾಂಗ್ರೆಸ್ ನಡೆ ಖಂಡಿಸಿ ಪತ್ರಿಕಾಗೋಷ್ಠಿ. ರಾಜ್ಯ ವಿಧಾನ ಪರಿಷತ್ ವಿರೋಧ ಪಕ್ಷ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಅವರ ವಿರುದ್ಧ ಅವಹೇಳನ ಮತ್ತು ಅವರಿಗೆ ಮಾಡಿದ ಅವಮಾನ ಖಂಡನೀಯ ಎಂದು ಮಾಜಿ ಶಾಸಕ ಸುನಿಲ್ ಹೆಗ್ಡೆ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಎಸ್ಎಲ್ ಘೋಟ್ನೇಕರ್, ಇಂತಹ ನಡೆ ಖಂಡನೀಯ, ಇಂಥವರನ್ನು ಅಧಿಕಾರದಿಂದ ಕಿತ್ತು ಒಗೆಯಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಪಕ್ಷದ ಜಿಲ್ಲಾಧ್ಯಕ್ಷ ಎನ್ ಎಸ್ ಹೆಗಡೆ ಮಾತನಾಡಿ, ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ ಅಧಿಕಾರ ದುರ್ಬಳಕೆ ಹಾಗೂ ದುರಾಡಳಿತವನ್ನು ಖಂಡಿಸಿ ಗೃಹ ಇಲಾಖೆ ವೈಫಲ್ಯವನ್ನು ಖಂಡಿಸುತ್ತೇವೆ. ಇದನ್ನು ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದರ ಹೊಣೆ ಹೊರಬೇಕೆಂದು ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಒತ್ತಾಯಿಸಿದರು. ಇವತ್ತಿನ ಸಭೆಯಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾದ ಸಂತೋಷ್ ಘಟ್ಕಾಂಬಳೆ, ಮಂಡಲ ಅಧ್ಯಕ್ಷ ವಿಠ್ಠಲ್ ಸಿದ್ದಣ್ಣವರ್, ಮುಖಂಡರಾದ ಮಂಗೇಶ್ ದೇಶಪಾಂಡೆ, ಶಿವಾಜಿ ನರ್ಸಾನಿ, ಯಲ್ಲಪ್ಪ ಹೆಳವರ್, ಚಂದ್ರಕಾಂತ್ ಕಮ್ಮಾರ್, ಚೂಡಪ್ಪ ಬಬಾಟಿ, ತಿಮ್ಮಣ್ಣ ವಡ್ಡರ್, ಮಾಲಾ ಹುಂಡೇಕರ್ ಮುಂತಾದವರು ಉಪಸ್ಥಿತರಿದ್ದರು.
ಸ್ವತಃ ನಾರಾಯಣಸ್ವಾಮಿ ಅವರು ಹೇಳಿಕೊಂಡಿದ್ದು, ಐಬಿಯಲ್ಲಿ ಅಂದ್ರೆ ಅತಿಥಿ ಗೃಹದಲ್ಲಿ 5 ಗಂಟೆಗಳ ಕಾಲ, ಎಷ್ಟು 5 ಗಂಟೆಗಳ ಕಾಲ ನೂರಾರು ಜನ ಪೊಲೀಸ್ ಇದ್ದಾಗಲೂ ಸಹ, ನಾನು ಅವರ ಹತ್ರ ಹೇಳ್ಕೊಂಡಾಗಲೂ ಸಹ ಅವರು ಕೈ ಕೊಟ್ಕೊಂಡು ನಿಂತಿದ್ದಾರೆ ಅಂತಂದರೆ, ಒಬ್ಬ ಪ್ರತಿಪಕ್ಷದ ನಾಯಕರನ್ನು ಹಲ್ಲೆ ಮಾಡಲಿಕ್ಕೆ ಏನು ಪ್ರಯತ್ನ ನಡೆದಿದೆ, ಇದು ಪೂರ್ವ ಯೋಜನೆ ಅಂತ, ಪೂರ್ವಯುತವಾಗಿ ಯೋಜನೆ ಮಾಡಿ ಇದನ್ನು ತನ್ನನ್ನು ಮುಗಿಸಬೇಕು ಅಂತೇಳಿ ಎಲ್ಲೋ ಪ್ರಿಯಾಂಕ ಖರ್ಗೆ ಅವರ ಮೇಲೆ ಸ್ವತಃ ಆರೋಪ ಮಾಡಿದ್ದಾರೆ. ಅವರ ಆರೋಪವನ್ನು ತಕ್ಷಣಕ್ಕೆ ಗಂಭೀರವಾಗಿ ಪರಿಗಣಿಸಬೇಕು. ಮಾನ್ಯ ಸಿದ್ದರಾಮಯ್ಯನವರು ಅವರ ರಾಜೀನಾಮೆಯನ್ನು ಪಡ್ಕೊಳ್ಬೇಕು ಮತ್ತು ತಕ್ಷಣದಲ್ಲಿ ಕಾಂಗ್ರೆಸ್ ಇದನ್ನು ಈ ಏನು ಘಟನೆ ನಡೆದಿದೆ ಇದಕ್ಕೆ ಕ್ಷಮೆ ಕೇಳಬೇಕು ಹೇಳುವಂಥದ್ದು ನಾನು ಈ ತಮ್ಮ ಪತ್ರಿಕಾ ಮಿತ್ರರ ಮುಖಾಂತರ, ಮಾಧ್ಯಮದ ಮುಖಾಂತರ.
Haliyal ತಾಲೂಕಿಗೆ ಉಪಯೋಗ ಇರಲಿಲ್ಲ. ಇದು ಬಹಳ ರೈತರಿಗೆ ಮಾಡಿದಂಥ ಅನ್ಯಾಯ. ಇದನ್ನು ಕೂಡಲೇ ಮಂತ್ರಿಗಳು ಇದನ್ನು ಸರಿಪಡಿಸಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ. ಮತ್ತೊಂದನೆ ಇನ್ನು ಮಾಡೋದನ್ನು ಬಿಟ್ಟು ಅಭಿವೃದ್ಧಿ ಕಡೆ ಹೆಚ್ಚಿನ ಲಕ್ಷ್ಯ ಕೊಡಬೇಕಂತೇಳಿ ಕಾಂಗ್ರೆಸ್ ಸರ್ಕಾರದವರನ್ನು ಕೇಳ್ಕೊಳ್ತೇನೆ.
ಈ ರೀತಿಯ ದಲಿತರಿಗೆ ಅನ್ಯಾಯ ಮಾಡುವಂಥ ವ್ಯಕ್ತಿ, ಅವ ದಲಿತನೇ ಇರ್ಬೋದು ಪ್ರಿಯಾಂಕಾ ಖರ್ಗೆ, ಆದರೆ ಅನ್ಯಾಯ ಮಾಡುವಂಥ ವ್ಯಕ್ತಿ ಕೂಡಲೇ ಸಿದ್ದರಾಮಯ್ಯನವರು ಗಟ್ಸಿದ್ರೆ, ಖರ್ಗೆ ಅವರ ಮಗ ಅನ್ನುವುದನ್ನು ಮರೆತು ಸಂವಿಧಾನವನ್ನು ಯಾವ ಸಂವಿಧಾನದ ಬಗ್ಗೆ ಸಿದ್ದರಾಮಯ್ಯನವರು ಮಾತಾಡ್ತಾರೆ, ಯಾವ ಸಂವಿಧಾನದ ಬಗ್ಗೆ ರಾಹುಲ್ ಗಾಂಧಿ ಮಾತಾಡ್ತಾರೆ, ನಿಜವಾಗ್ಲೂ ಅವರಿಗೆ ಸಂವಿಧಾನದ ಮೇಲೆ ಇದ್ದಿದ್ರೆ, ಗೌರವ ಇದ್ದರೆ ಕೂಡಲೇ ಪ್ರಿಯಾಂಕಾ ಖರ್ಗೆ ಅವರನ್ನು ಮಂತ್ರಿ ಸ್ಥಾನದಿಂದ ತೆಗೆದೊಗಿಬೇಕು, ಅವರ ರಾಜೀನಾಮೆಯನ್ನು ಪಡ್ಕೋಬೇಕು. ಮತ್ತು ಮುಂದಿನ ಸರ್ಕಾರ ಇರುವವರೆಗೆ ಅವ್ರು ಯಾವ ಮಂತ್ರಿ ಸ್ಥಾನ ಅಥವಾ ಯಾವುದೇ ಜವಾಬ್ದಾರಿ ಸ್ಥಾನಗಳನ್ನು ಅವ್ರಿಗೆ ಕೊಡಬಾರ್ದು ಅಂತೇಳಿ ಸ್ಪಷ್ಟವಾದಂಥ ರೀತಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅದೇ ರೀತಿ ಗೃಹ ಮಂತ್ರಿಯೂ ಸಹ ಇವತ್ತಿನ ದಿನ ರನ್ಯಾ ಅನ್ನುವಂಥ ಒಬ್ಬರು ಕಳ್ತನ ಮಾಡೋರು, ಚಿನ್ನದ ಸ್ಮಗ್ಲಿಂಗ್ ಮಾಡೋರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀವಿ, ಅವರ ರಕ್ಷಣೆ ಮಾಡ್ತೀವಿ, ಚಿನ್ನದ ಸ್ಮಗ್ಲಿಂಗ್ ಮಾಡ್ತೀವಿ. ಆದರೆ ಒಂದು ಛಲವಾದಿ ನಾರಾಯಣಸ್ವಾಮಿ ಅವರು ಒಂದು ರಾಷ್ಟ್ರೀಯ ಪಕ್ಷದ ವಿಧಾನ ಪರಿಷತ್ತಿನ ವಿರೋಧಿ ಪಕ್ಷದ ನಾಯಕನಾಗಿ ಅವನಿಗೆ ರಕ್ಷಣೆ ಕೊಡಲಿಕ್ಕೆ ಹೋಂಮಂತ್ರಿ, ಗೃಹ ಮಂತ್ರಿಗಳಿಗೆ ಆಗುವುದಿಲ್ಲ ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳಿಗಾಗುವುದಿಲ್ಲ. ನಿಜವಾಗ್ಲೂ ಪರಮೇಶ್ವರ್ ಅವರು ದಲಿತರ ಬಗ್ಗೆ ಕಾಳಜಿ ಇದ್ದರೆ, ದಲಿತ ನಾಯಕರ ಬಗ್ಗೆ ಕಾಳಜಿ ಇದ್ದರೆ, ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸ ಇದ್ದರೆ ಕೂಡಲೇ ಅದನ್ನು ಎನ್ಕ್ವೈರಿಗೆ ಹಾಕಬೇಕು. ಸಂಬಂಧಪಟ್ಟಂಥ ಪೊಲೀಸ್ ಆಫೀಸರ್ಸ್ ಯಾರಲ್ಲಿದ್ದರು ಕೂಡಲೇ ಅವರನ್ನು ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸ ಆಗಬೇಕು. ಇಲ್ಲಾಂದರೆ ಏನಾಗ್ತದೆ ಅಂದರೆ ರಾಜ್ಯದಲ್ಲಿ ಕಾನೂನೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆದರೆ ಸಾಮಾನ್ಯ ಜನ ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ಉಳ್ಕೊಳ್ಳುವಂಥದ್ದೇ ಕಷ್ಟ ಆಗ್ತದೆ. ಹೀಗಾಗಿ ಈ ವಿಷಯವನ್ನು ನಮ್ಮ ಜಿಲ್ಲಾಧ್ಯಕ್ಷರ ಬೆಂಬಲಕ್ಕೆ ನಾವು ನಿಂತು ಈ ಘಟನೆಯನ್ನು ನಾವು ಖಂಡಿಸ್ತೇವೆ ಮತ್ತು ಇದಕ್ಕೆ ಸಂಬಂಧಪಟ್ಟವರ ಮೇಲೆ ಕೂಡಲೇ ಕ್ರಮ ಆಗಬೇಕು. ಮತ್ತು ಅದೇ ರೀತಿ ಪ್ರಿಯಾಂಕಾ ಖರ್ಗೆ ಅವರ ರಾಜೀನಾಮೆಯನ್ನು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿರಲಿ ಅಥವಾ ರಾಹುಲ್ ಗಾಂಧಿ ಅವರಿರಲಿ ಅಥವಾ ಸಿದ್ದರಾಮಯ್ಯನವರಿರಲಿ, ಯಾರು ಇವರು ಸಂವಿಧಾನದ ಬಗ್ಗೆ ಬೊಗಳೆ ಬಿಡ್ತಾರೆ, ಇವ್ರಿಗೆ ನಿಜವಾಗ್ಲೂ ಸಂವಿಧಾನದ ವಿಶ್ವಾಸ ಇದ್ದರೆ ಅವರ ರಾಜೀನಾಮೆಯನ್ನು ಪಡ್ಕೊಂಡು ದಲಿತರಿಗೆ, ದಲಿತ ನಾಯಕನಿಗೆ ಅನ್ಯಾಯ ಆಗಿದ್ದಿದ್ದೆ ಅದಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವೆಲ್ಲ ಆಗ್ರಹ ಪಡಿಸ್ತಾ ಇದ್ದೀವಿ.